ಓಂ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಃ ಸ್ಮರಣೀಯ ಸದಾ ಸ್ಮರಣೀಯರು ಆದ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ, ಸಾಧು ಸಂತರ, ಸದ್ಗುರುಗಳ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮದಲ್ಲಿ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ಗುರು ಸ್ವರೂಪ, ಗುರುವಿನಲ್ಲಿರುವಂಥ ಶಕ್ತಿ, ಗುರುವಿನ ಬಲ, ಗುರು ಕೃಪಾ ಇದು ಬಹಳ ಅಮೂಲ್ಯವಾಗಿರುವಂಥದ್ದು, ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಂಥ ಒಬ್ಬ ಶ್ರೇಷ್ಠ ನವನಾಥರಲ್ಲಿ ಅಗ್ರಗಣಿಸಿ ಅಗ್ರಗಣ್ಯ ಎನಿಸಿಕೊಂಡಿರುವಂಥ ಜಾಲಂಧರನಾಥನ ಪರಮ ಶಿಷ್ಯಳಾಗಿರುವಂಥ ಹುಯಿಲಾಪಟ್ಟಣದ ರಾಣಿ ಮೈನಾವತಿ ದೇವಿ ಜಾಲಂಧರನಾಥ ಕೊಟ್ಟಿರುವಂಥ ಧರ್ಮೋಪದೇಶದ ಮಾರ್ಗದ ಅಡಿಯಲ್ಲಿ ಸಾಗುತ್ತಾ ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಂಡ್ಲು ಮೈನಾವತಿ ದೇವಿ. ಬಹಳಷ್ಟು ಹಠಕ್ಕೆ ಬಿದ್ದು ಮೈನಾವತಿ ದೇವಿ ಆ ಜಾಲಂಧರನಾಥನ ಉಪದೇಶದ ಮಂತ್ರವನ್ನು ಪಡ್ಕೊಂಡು ಈ ನಾಡಿಗೆ ಶ್ರೇಷ್ಠ ಸಾಧ್ವಿ ಎನಿಸಿಕೊಂಡ್ಲು ಮೈನಾವತಿ ದೇವಿ. ಆ ಗುರು ಪ್ರೇಮ ಹಾಗೂ ಆ ಗುರುವಿನ ಭಕ್ತಿಯ ಆಶ್ರಯದ ಫಲವಾಗಿ ಒಂದು ಆನಂದ ಸ್ವರೂಪವನ್ನು ಹೊಂದಿ ಮೈನಾವತಿ ದೇವಿ ಧನ್ಯಳಾಗ್ತಾಳೆ. ಈ ಜಾಲಂಧರನ ಪಾರಮಾರ್ಥ ಗೌರವದ ಒಂದು ಗುರುತನ ಆಕೆಯನ್ನ ನಿಸ್ಸಂಕೋಚವಾಗಿ ಉದ್ಧರಿಸಲಿಕ್ಕೆ ಮುಂದಾಯಿತು. ಅಂಥ ಜಾಲಂಧರನ ಒಂದು ಶಕ್ತಿಯ ಬಲ ಅದು. ಸೂರ್ಯ ಇಡೀ ಜಗತ್ತನ್ನ ಔದಾರ್ಯದಿಂದ ಬೆಳಗುವ ಹಾಗೆ ಸದ್ಗುರುವೆಂಬ ಜ್ಞಾನ ಸೂರ್ಯ ಅಜ್ಞಾನದಿಂದ ಕೂಡಿರ್ತಕ್ಕಂಥ ಆ ಮೈನಾವತಿ ದೇವಿಯ ಹೃದಯದ ಅಂಗಳವನ್ನು ತತ್ವಬೋಧೆಯ ಬೆಳಕಿನಿಂದ ಬೆಳಗಿಸಿದ ಯಾರು? ಜಾಲಂಧರನಾಥ. ಗುರು ಕೃಪೆಯಿಂದ ಜ್ಞಾನ ಸಂಪನ್ನಳಾಗಿರ್ತಕ್ಕಂಥ ಆ ಮಹಾರಾಣಿ ಮೈನಾವತಿ ದೇವಿ ತನ್ನ ಪ್ರೀತಿಯ ಮಗನಾದಂಥ ಗೋಪಿಚಂದ್ರನಿಗೆ ಒಂದು ಗುರುಕೃಪೆಯಾಗುವಂಥ ಕ್ಷಣಗಳನ್ನು ನಿರೀಕ್ಷೆ ಮಾಡ್ತಾ ಇದ್ಳು. ಯಾವಾಗ ನನ್ನ ಮಗ ಗೋಪಿಚಂದ ಸದ್ಗುರುವಿನ ಆಶ್ರಯದಲ್ಲಿ ಬೆಳೀತಾನೆ, ಗುರುಚರಣಕ್ಕೆ ಬರ್ತಾನೆ, ಗುರುವಿನ ಕೃಪಾ ಅವ ಯಾವಾಗ ಆಗ್ತದೆ ಅನ್ನುವಂಥದ್ದ ಒಂದು ಹಂಬಲ ಆಕೆಯಲ್ಲಿತ್ತು. ಅದನ್ನು ನಿರೀಕ್ಷೆನೂ ಮಾಡ್ತಾ ಇದ್ದಳು ಅವಳು. ತನ್ನ ಪುತ್ರನು ಗೋಪಿಚಂದ ಸಕಲ ವೈಭೋಗಗಳಿಂದ ಕೂಡಿದ್ರೂ ಸಹ ಆಕೆಗೆ ಸಮಾಧಾನ ಇರಲಿಲ್ಲ. ಆತ ಮೊದಲು ನನ್ನ ಮಗ ರಾಜ್ಯದ ವೈಭವದಲ್ಲಿ ಇರುವುದಷ್ಟೇ ಅಲ್ಲ, ಆತ ಜ್ಞಾನ ಸಂಪನ್ನನಾಗಬೇಕು. ಈ ವಿಷಯಗಳಿಂದ ಆತನ ಚಿತ್ತ ನಿವೃತ್ತ ಆಗಬೇಕು. ಗುರುವಿನ ತತ್ವದೊಳಗೆ ತನ್ನ ಮಗನ ಚಿತ್ತ ಸಮರಸ ಆಯಿತು ಅಂದರೆ ಆತನ ಜೀವನ ಸಾರ್ಥಕಗೊಳ್ತದೆ. ಹಿಂಗೆ ಭರವಸೆ ಇಟ್ಟಿದ್ಲು ಅವಳು. ಗುರುವಿನ ತತ್ವದ ಅಮೃತದಿಂದ ನನ್ನ ಮಗನು ಅಮರ ಜ್ಞಾನವನ್ನು ಹೊಂದುವುದಾದರೆ ಆಗ ನನ್ನ ತಾಯ್ತನ, ಆಗ ಆಗ ನನಗೆ ತಾಯ್ತನದ ಒಂದು ಭಾಗ್ಯ, ಅವಾಗ ನಾನು ಧನ್ಯನಾಗ್ತೀನಿ ಅಂತೇಳಿ ಭಾವಿಸಿದ್ಳು. ಇಷ್ಟೆಲ್ಲ ಇದ್ರೂ ಸಹ ಆಕೆಯ ಇಚ್ಛೆ ಬಹಳ ದಿನಗಳಾದರೂ ಕೂಡಿ ಬರಲಿಲ್ಲ. ಸದ್ಗುರುವಿನ ಚರಣದಲ್ಲಿ ತನ್ನ ಮಗನನ್ನ ತರಬೇಕು ಅನ್ನುವಂಥ ಹಂಬಲ ಏನಿತ್ತೋ ಆ ಹಂಬಲ ಹಾಗೇ ಉಳಿದಿತ್ತು. ಹೀಗಿರುವಾಗ ಒಂದು ದಿವಸ ಒಂದು ದಿವಸ ಆ ರಾಣಿಯಾದಂಥ ಮೈನಾವತಿ ದೇವಿ ಇದ್ದಕ್ಕೆ ವಿಪರೀತವಾದಂಥ ಚಳಿ ಇತ್ತು. ಆ ಚಳಿ ಇದ್ದ ಕಾರಣ ಆ ಚಳಿ ನಿವಾರಣೆ ಮಾಡುವ ಸಲುವಾಗಿ ತನ್ನ ಅರಮನೆಯ ಉಪ್ಪರಿಗೆ ಮೇಲೆ ಬಿಸಿಲಿಗೆ ಹೋಗಿ ಒಂದಿಷ್ಟು ಮೈ ಒಡ್ಡಿ ಕುಳಿತಿದ್ದಳು. ಆಕೆಯೊಂದಿಗೆ ಆ ದಾಸಿಯರು ಸಹ ಇದ್ರು. ಉಪ್ಪರಿಗೆಯ ಕೆಳಭಾಗದಲ್ಲಿ ಗೋಪಿಚಂದನ ಇದ್ದ. ಆತ ರತ್ನ ಖಚಿತವಾದಂಥ ಒಂದು ಚಂದನದ ಚೌಕಿ ಒಂದರ ಮೇಲೆ ಕುಳಿತು ಸ್ನಾನ ಮಾಡ್ತಾ ಇದ್ದ. ಶರೀರದಲ್ಲಿ ಧರಿಸಿರುವಂಥ ಆಭರಣಗಳನ್ನೆಲ್ಲ ತೆಗೆದಿದ್ದ. ಆತನ ಮೈಗೆ ಸ್ತ್ರೀಯರು ಸುಗಂಧಯುಕ್ತವಾದಂಥ ತೈಲವನ್ನು ಹಚ್ತಾ ಇದ್ರು. ಅನೇಕ ಸುಂದರ ಸುಂದರ ಸ್ತ್ರೀಯರು ಅವನ ಸುತ್ತಲೂ ನಿಂತಿದ್ರು. ತನ್ನ ಪುತ್ರ ಸ್ನಾನ ಮಾಡ್ತಿರ್ತಕ್ಕಂಥದ್ದನ್ನ ತಾಯಿಯಾದಂಥ ಮೈನಾವತಿ ಉಪ್ಪರಿಗೆ ಮೇಲೆ ಕುಳಿತು ನೋಡ್ತಿರ್ತಾಳೆ. ಆತನ ಶರೀರವೂ ಸಹ ಅಷ್ಟೇ ತೇಜೋಪುಂಜವಾಗಿ ಗೋಚರಿಸ್ತಾ ಇತ್ತು. ಆ ದಾಸಿಯರು ನೀರು ಹಾಕ್ತಾ ಇದ್ರು.
ಹೀಗೆ ಗೋಪಿಚಂದನ ಸ್ನಾನ ಮಾಡ್ತಾ ಇದ್ದ. ಸ್ನಾನ ಮಾಡ್ತಕ್ಕಂಥ ಗೋಪಿಚಂದನನನ್ನ ಉಪ್ಪರಿಗೆ ಮೇಲೆ ಕುಳಿತಿರ್ತಕ್ಕಂಥ ತಾಯಿ ನೋಡ್ತಾಳೆ. ನೋಡಿದ ಕ್ಷಣ ಆಕೆಗೆ ದುಃಖ ಬರ್ತದೆ. ತನ್ನ ಕಣ್ಣೊಳಗಿಂದ ನೀರು ಹರಿತದೆ. ಆ ಆ ಕೇವಲ ಆಕೆಯಲ್ಲಿರುವಂಥ ಆ ಕಣ್ಣೀರು ಬರೀ ನೀರಿನ ಹನಿಗಳಾಗಿರದೆ ಭವದಿಂದ ಮುಕ್ತವನ್ನಾಗಿಸುವಂಥ ಚಿಂತಾಮಣಿಗಳಾಗಿದೆ. ಹೀಗಿರುವಾಗ ಆಕೆಯ ಕಣ್ಣೀರಿನ ಹನಿಗಳು ಕೆಳಗಿರ್ತಕ್ಕಂಥ ಪುತ್ರನಾಗಿರುವಂಥ ಏನು ಗೋಪಿಚಂದನ ಸ್ನಾನ ಮಾಡ್ತಿದ್ದನೋ ಆ ಗೋಪಿಚಂದ್ರನ ಮೇಲೆ ತಾಯಿ ಮೈನಾವತಿ ದೇವಿಯ ಕಣ್ಣೀರು ಬಿತ್ತು. ಕೂಡಲೇ ಆ ತಕ್ಷಣ ಗೋಪಿಚಂದನ ಅಲ್ಲಿಂದ ಸ್ನಾನ ಮಾಡಿದ ಮೇಲೆ ಬಿಟ್ಟು ತಕ್ಷಣ ಅಲ್ಲಿಂದ ಎದ್ದು ಉಪ್ಪರಿಗೆಯನ್ನು ಏರಿ ತಾಯಿಯ ಸಮೀಪ ಬರ್ತಾನೆ. ಅವಳಿಗೆ ನಮಸ್ಕಾರ ಮಾಡಿ ಕೇಳ್ತಾನೆ, ಅಮ್ಮ, ನೀನು ದುಃಖ ಮಾಡಲು ಕಾರಣವಾದರೆ ಏನು? ಇದು ಕಣ್ಣೀರಲ್ಲ, ದುಃಖದ ನೀರು, ದುಃಖದ ಕಣ್ಣೀರು. ನಿನಗೆ ಯಾವುದೋ ಒಂದು ದುಃಖ ಆವರಿಸಿದೆ. ನಿನಗೆ ಯಾರಾದರೂ ಅಪಶಬ್ದಗಳನ್ನೇನಾದರೂ ಆಡಿದರೇನು? ಏನು ಕೊರತೆ ಆಯಿತು? ಅಥವಾ ನನ್ನಿಂದ ಏನಾದರೂ ಅಪಚಾರವಾಯಿತೇನು? ಅಥವಾ ತಂದೆಯಾದಂಥ ತ್ರಿಲೋಚನನ ನೆನಪಾಯ್ತೇನು? ಹೇಳು ತಾಯಿ, ಹೇಳು ತಾಯಿ ಅಂತ ಹಂಬಲಿಸಿ ಕೇಳ್ತಾನೆ ಮಗ ಗೋಪಿಚಂದನ. ಮಗನ ಮಾತನ್ನ ಕೇಳಿರ್ತಕ್ಕಂಥ ಮೈನಾವತಿ ದೇವಿ, ಮಗು, ನನಗೆ ಯಾವ ರೋಗ ಬಾಧೆ ಇಲ್ಲ, ಯಾವ ಕೊರತೆ ಇಲ್ಲ, ಯಾರೂ ನನಗೆ ಅಪಶಬ್ದಗಳನ್ನು ಆಡಿಲ್ಲ ಮಗನೇ, ನನ್ನ ದುಃಖದ ಕಾರಣನೇ ಬೇರೆ ಅದ ಅಂತಂದಳು. ಅವಾಗ ನಿನ್ನ ತಂದೆಯಾದಂಥ ತ್ರಿಲೋಚನನ ಅವನೂ ಸಹ ನಿನ್ನಂತೆ ಬಹಳ ಸುಂದರ, ಬಹಳ ಬಲಾಢ್ಯ, ತೇಜಸ್ವಿನೂ ಆಗಿದ್ದ. ಅಂಥ ಶರೀರವುಳ್ಳ ಆತನನ್ನ ಯಮದೇವ ಸಮಯ ನೋಡಿ ಭಕ್ಷಿಸಿ ಬಿಟ್ಟ. ಆ ಸುಂದರ ಶರೀರ ಭಸ್ಮವಾಗಿ ಮಣ್ಣುಗೂಡಿತು. ಹಾಗೆ ಮೃತ್ಯು ಎಲ್ಲರನ್ನ ಸಮಯ ಸಾಧಿಸಿ ಸೆಳೆದು ಒಯ್ತದ. ಅದರಂತೆ ನಿನ್ನ ಈ ಸುಂದರ ದೇಹವನ್ನು ಸಹ ಆ ಯಮದೇವ ಯಾವ ಕನಿಕರವಿಲ್ಲದೆ ನೆಲಕ್ಕುರುಳಿಸಿ ಬಿಡ್ತಾನ. ನಿನ್ನ ತಂದೆಯ ದೇಹದಂತೆ ನಿನ್ನ ಈ ಜೀವವಿಲ್ಲದ ದೇಹವು ಭಸ್ಮವಾಗಿ ಬಿಡ್ತದೆ. ಇಂದಿದ್ದು ನಾಳೆ ಇಲ್ಲವಾಗುವಂಥ ಈ ದೇಹ ಮಾಂಸ ಮಜ್ಜೆ ಎಲುಬುಗಳ ಹಂದರ. ಇದನ್ನ ಆ ಮೃತ್ಯು ಶಾಶ್ವತವಾಗಿ ಎಂದೂ ಈ ಭೂಮಿಯ ಮೇಲೆ ಇರಗೊಡಲಾರ.
ಅಂಥ ಆ ಮೃತ್ಯುವನ್ನು ಯಾರಿಂದಲೂ ಗೆಲ್ಲಲಿಕ್ಕೆ ಸಾಧ್ಯವಾಗಿಲ್ಲ. ಬಲಿಷ್ಠ ಹುಲಿಯಂತೆ ಇರತಕ್ಕಂಥ ಮೃತ್ಯುವನ್ನು ಗೆದ್ದು ಪಂಜರದಲ್ಲಿ ಬಂಧಿಸಬೇಕು. ಆಗ ಭಯದ ಅಗ್ನಿ ಈ ಶರೀರವನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಭಗವಂತನ ದೇಣಿಗೆಯಾಗಿರ್ತಕ್ಕಂಥ ನರ ಜನ್ಮಕ್ಕೆ ಬಂದು ಈ ವ್ಯರ್ಥವಾಗಿ ಈ ಶರೀರ ಸುಖವನ್ನು ಮಾತ್ರ ನಾವು ಅನುಭವಿಸಿ ಮಣ್ಣು ಪಾಲಾಗಬಾರದಪ್ಪ. ವಿಭೀಷಣ ದಾನವ ಕುಲದಲ್ಲಿ ಜನಿಸಿದ್ದರೂ ಸಹ ಶ್ರೀರಾಮನಿಗೆ ಶರಣಾಗಿ ಚಿರಂಜೀವಿ ಪದವಿಯನ್ನು ಹೊಂದಿದ. ನಾರದರು ಸಹ ಶ್ರೀ ವಿಷ್ಣುವನ್ನ ಆರಾಧನೆ ಮಾಡಿ ಅಮರನೆನಿಸಿಕೊಂಡರು. ಹೀಗ ಅನೇಕ ಸಿದ್ಧಿ ಪುರುಷರು ಭಗವಂತನನ್ನ ಆರಾಧನೆ ಮಾಡಿ, ಭಗವಂತನನ್ನು ಆರಾಧಿಸಿ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡು ಅವರು ಅಮರರಾದರು. ಅದಕ್ಕೆ ನೀನೂ ಸಹ ಭಕ್ತಿವಂತನಾಗಬೇಕು, ಜ್ಞಾನವಂತನಾಗಬೇಕು, ಆತ್ಮೋದ್ಧಾರ ಮಾಡಿಕೊಳ್ಳಬೇಕು. ಇದೆಲ್ಲವೂ ನಿನ್ನಿಂದ ಸಾಧ್ಯ. ಇದನ್ನ ನಿನ್ನನ್ನು ಆತ್ಮದ ಉದ್ಧಾರನನ್ನಾಗಿ ಮಾಡಿ ನಿನ್ನನ್ನು ಜ್ಞಾನ ಸಂಪನ್ನನಾಗಿ ಮಾಡಬೇಕು ಅನ್ನುವಂಥ ಇಚ್ಛೆ ನನ್ನಲ್ಲದ ಮಗು. ಹಿಂಗೆ ಬಹಳಷ್ಟು ಮಗನಿಗೆ ತಿಳುವಳಿಕೆಯ ಮಾತುಗಳನ್ನು ಹೇಳ್ತಾಳೆ ಯಾರು? ತಾಯಿ ಮೈನಾವತಿ. ತಾಯಿಯ ಬೋಧ ವಾಕ್ಯಗಳನ್ನು ಕೇಳಿರ್ತಕ್ಕಂಥ ಮಗ ಗೋಪಿಚಂದನ ಅಂತಾನೆ, ಅಮ್ಮ, ನಿನ್ನ ಮಾತು ತ್ರಿಕಾಲ ಸತ್ಯವಾಗಿರುವಂಥದ್ದು. ನನ್ನ ಜನ್ಮ ಸಾರ್ಥಕಗೊಳಿಸುವಂಥ ಸಮರ್ಥನಾದಂಥ ಸದ್ಗುರು ನನಗೆ ಸಿಗುತ್ತಾನೇನು? ಭವ ಮತ್ತು ಭಯವನ್ನು ನಾಶಗೊಳಿಸ್ತಕ್ಕಂಥ ಬ್ರಹ್ಮದ ಅನುಭವವನ್ನು, ಬ್ರಹ್ಮಜ್ಞಾನವನ್ನು ಮಾಡಿಕೊಡ್ತಕ್ಕಂಥ ಆತ್ಮಜ್ಞಾನಿ ಗುರು ಇಂದು ಎಲ್ಲಿ ಸಿಗ್ತಾರ ತಾಯಿ ಅಂತ ಕೇಳಿದ. ಆಗ ತಾಯಿ ಅಂತಾಳ, ಮಗು, ಇದಕ್ಕಾಗಿ ನಾವು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನೀನು ಕೇಳುವಂಥ ಜ್ಞಾನವಂತ ಗುರು ಅಂದ್ರೆ ಜಾಲಂಧರನಾಥ, ಜಾಲಂಧರ ಯೋಗಿಯೇ ಅದಾನ. ಅವ ಸ್ವರೂಪ ಸಂಪ್ರದಾಯದವ. ನಿನ್ನ ದೇಹ ಭಾವ ಜೀವ ಭಾವಗಳನ್ನು ಕಳೆದು ಸನಾತನ ಬ್ರಹ್ಮ ರೂಪವನ್ನಾಗಿ ಮಾಡ್ತಕ್ಕಂಥ ಮಹಾ ಸಾಮರ್ಥ್ಯ ನನ್ನ ಗುರುವಾದಂಥ ಜಾಲಂಧರನಲ್ಲದ. ನೀನು ಒಂದಿಷ್ಟು ಕ್ಷಣವೂ ತಡ ಮಾಡದೆ ಆತನಿಗೆ ಶರಣಾಗು ಅಂತೇಳಿ ನುಡಿತಾಳೆ.
ಆಗ ಗೋಪಿಚಂದನಂತನ ತಾಯಿ, ನೀನು ಹೇಳಿದಂತೆ ಮಹಾಜ್ಞಾನಿಯಾದಂಥ ಜಾಲಂಧರನಿಗೆ ನಾನು ಶರಣಾದರೆ ನನ್ನ ಜೀವನವೇನೋ ಪರಿವರ್ತನೆ ಆಗ್ತದ, ಆದ್ರೆ ನಮ್ಮ ಸಂಪತ್ತ, ಈ ರಾಜತ್ವ, ಈ ವೈಭೋಗ ಏನು ಮಾಡಬೇಕು? ಸತಿಸುತರನ್ನ, ರಾಜ ವೈಭವಗಳನ್ನ, ಈ ಸಂಪತ್ತನ್ನ, ಈ ದ್ರವ್ಯವನ್ನ, ನಮ್ಮನ್ನ ನಂಬಿರುವಂಥ ಆಪ್ತರನ್ನ, ಸಂಬಂಧಿಗಳನ್ನ ಬಿಟ್ಟು ಈ ಆಧ್ಯಾತ್ಮ ಯೋಗವನ್ನ ಯಾಕೆ ಆಚರಿಸಬೇಕು? ಅದನ್ಯಾಕೆ ಆಚರಿಸಬೇಕು ಅಮ್ಮ? ಇನ್ನೊಂದು ಹನ್ನೆರಡು ವರ್ಷ ಹೋಗಲಿ, ಹನ್ನೆರಡು ವರ್ಷ ಆದ ಮೇಲೆ ಈ ರಾಜ್ಯವನ್ನ ಹನ್ನೆರಡು ವರ್ಷ ಇನ್ನೂ ಅನುಭವಿಸೋಣ. ನನಗೆ ಇನ್ನೊಂದು ಹನ್ನೆರಡು ವರ್ಷ ಅವಕಾಶ ಕೊಡು ತಾಯಿ, ನಂತರ ನಾನು ಗುರು ಶರಣಾಗತಿಯನ್ನು ಹೊಂದುತ್ತೇನೆ, ನಂತರ ನನ್ನ ಕೀರ್ತಿಯನ್ನ ವಿಶ್ವದಲ್ಲಿ ಬೆಳಗಿಸ್ತೇನೆ ಅಂತಂದ. ಪುತ್ರನ ಮಾತುಗಳನ್ನ, ಗೋಪಿಚಂದ್ರನ ಮಾತುಗಳನ್ನ ಕೇಳಿರುವಂಥ ತಾಯಿಗೆ ನಗು ಬರ್ತದ. ಮಗು, ಈ ದೇಹಕ್ಕೆ ಗಳಿಗೆ, ನಿಮಿಷ, ಗಂಟೆಗಳ ಯಾವ ಮಿತಿನೂ ಇಲ್ಲ. ಇದೊಂದು ಅರೆಕ್ಷಣದಲ್ಲಿ ಬೀಳುವಂಥದ್ದು. ಇಂದ್ರಿಯಗಳಿಂದ ನಿನಗೆ ಶಾಶ್ವತ ಸುಖ ಸಿಗುತ್ತದೇನು? ಚರಾಚರ ಜಗವು ಕೇವಲ ಅಧ್ಯಾತ್ಮ ಸ್ವರೂಪವಾಗ್ಯದ. ಎಲ್ಲವೂ ಕಲ್ಪನೆಯ ರಾಜ್ಯ ತಮ್ಮ. ಯಾರು ಗುರುವಿಗೆ ಶರಣಾಗಿ ನಶ್ವರವಾದಂಥ ಪ್ರಪಂಚದ ಆಸಕ್ತಿಯನ್ನ ಬಿಟ್ಟು ಅವಿನಾಶಿಯಾಗಿರುವಂಥ ಆತ್ಮತತ್ವವನ್ನು ತಿಳಿತಾರೋ, ಯಾರು ತಿಳಿಯುವರೋ ಅವರೇ ನಿತ್ಯ ಜ್ಞಾನಿ ಎನಿಸಿಕೊಳ್ತಾರೆ. ಆತನ ಜನ್ಮವೇ ಸಾರ್ಥಕವಾಗ್ತದ. ನೀ ಅಂತಿ ಹನ್ನೆರಡು ವರ್ಷ ಇನ್ನೂ ಅನುಭವಿಸಬೇಕು ಅಂತ. ಹನ್ನೆರಡು ವರ್ಷಗಳೇನು, ಇನ್ನೆರಡು ವರ್ಷಗಳ ಕಾಲವು ಈ ದೇಹ ಇರ್ತದನ್ನುವಂಥ ಭರವಸೆ ನಿನ್ನಲ್ಲಿ ಅದೇನೋ, ಆ ಭರವಸೆ ಕೊಡ್ತೀಯೇನೋ ಅಂತ ಕೇಳ್ತಾಳೆ. ಸುಮ್ಮ ಸುಮ್ಮನೆ ಯಾಕೆ ಈ ಪ್ರಪಂಚದ ಸಂಕೋರಿ ಒಳಗೆ ಬಂಧಿತನಾಗ್ತಿ? ಅಂತ ಇಚ್ಛೆಯನ್ನು ನೀನು ಎಂದೂ ಹೊಂದಬೇಡ. ಕ್ಷಣ ಮಾತ್ರವೂ ಕ್ಷಣಿಕವಾದಂಥ ಈ ವಿಷಯಗಳ ಆಸೆಯನ್ನ ನೀ ಎಂದೂ ಹಿಡಿಬೇಡ. ಬೇಗನೆ ಗುರುವಿನ ಬಳಿ ಹೋಗಿ ಗುರುವಿಗೆ ಅಂ ಗುರುವಿಗೆ ಗಮ್ಯವಾದಂಥ ಆತ್ಮಜ್ಞಾನವನ್ನು ನೀನು ಸಂಪಾದಿಸಿಕೋ ಅಂಥೇಳಿ ಪರಿಪರಿಯಾಗಿ ಬೋಧಿಸ್ತಾಳೆ ಮೈನಾವತಿ ದೇವಿ.
ಆಗ ಗೋಪಿಚಂದನನಿಗೆ ಅವಳ ತಾಯಿ ಮೈನಾವತಿ ಬೋಧಿಸ್ತಕ್ಕಂಥ ಸಂದರ್ಭ ಸನ್ನಿವೇಶದಲ್ಲಿ ಗೋಪಿಚಂದನನ ಪಟ್ಟದ ರಾಣಿಯಾಗಿರುವಂಥ, ಪತ್ನಿಯೂ ಆಗಿರುವಂಥ ರಾಣಿ ಲುಮಾವತಿ ಅಡಗಿ ಎಲ್ಲವನ್ನ ಕೇಳಿಸಿಕೊಂಡಿರ್ತಾಳೆ. ಮರೆಯಲ್ಲಿ ನಿಂತು ತಾಯಿ ಮಗನ ವಿಷಯವನ್ನ, ಸಂವಾದವನ್ನ, ಚರ್ಚೆಯನ್ನ ಮರೆಯಲ್ಲಿ ಕುಳಿತುಕೊಂಡು ಕೇಳಿಸಿಕೊಡ್ತಾಳೆ. ಎಲ್ಲವನ್ನ ಕೇಳಿರ್ತಾಳೆ. ಆಕೆಗೆ ಗೋಪಿಚಂದನ ತಾಯಿಯಾಗಿರುವಂಥ ಮೈನಾವತಿ ಮಾಡ್ತಕ್ಕಂಥ ಉಪದೇಶ ಆ ಲುಮಾವತಿಗೆ ಹಿಡಿಸಲಿಲ್ಲ. ತನ್ನ ಪತಿಯನ್ನ ಅಡ್ಡ ಮಾರ್ಗಕ್ಕೆ ಎಳಿತಕ್ಕಂಥ ಈಕೆಯು ತಾಯಿ ಏನು? ಖಂಡಿತ ಅಲ್ಲ ಅಂತಾಳೆ. ಈಕೆ ಮನೆಯನ್ನ ಮುರಿಲಿಕ್ಕೆ ಬಂದಿರತಕ್ಕಂಥ ಮಹಾಮಾರಿ ಇವಳು. ತನ್ನ ಪತಿಯನ್ನ ವಿರಕ್ತನನ್ನಾಗಿ ಮಾಡಿ ಸ್ವತಃ ತಾನೇ ರಾಜ್ಯದ ಆಡಳಿತವನ್ನು ವಹಿಸಿಕೊಂಡು ಮೆರೆಯುವಂಥ ಸಿದ್ಧತೆ ಮಾಡಿಕೊಳ್ತಾ ಇದ್ದಾಳೆ ಮೈನಾವತಿ. ಮೈನಾವತಿಯ ಮೇಲೆ ಆರೋಪ ಮಾಡ್ತಾಳೆ, ಮೈನಾವತಿಯನ್ನ ನಿಂದಿಸ್ತಾಳೆ. ರಾಜನಾದಂಥ ತನ್ನ ಪತಿಯ ಮನಸ್ಸನ್ನ ಪೂರ್ಣವಾಗಿ ಕೆಡಿಸ್ತಾ ಇದ್ದಾಳೆ. ಅವನನ್ನ ನಿರ್ಗತಿಕನನ್ನಾಗಿ ಮಾಡ್ತಕ್ಕಂಥ ಇಚ್ಛೆ ಈಕೆಯಲ್ಲಿ ತುಂಬೆ ಅದ. ರಾಜನೇ ವಿರಕ್ತನಾದ್ರೆ ಅವನನ್ನು ನಂಬಿರುವಂಥ ನನ್ನ ಗತಿ ಏನು? ಪರಿವಾರದವರ ಗತಿ ಏನು? ನಮ್ಮೆಲ್ಲ ವೈಭೋಗ, ನಮ್ಮೆಲ್ಲ ಸಂಪತ್ತ, ದ್ರವ್ಯ ಮಣ್ಣು ಪಾಲಾಗ್ತದ ಅಂಥೇಳಿ ತನ್ನ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ತಾಳ. ತನ್ನ ದಾಸಿಯರಿಗೆಲ್ಲ ತಿಳಿಸಿಬಿಡ್ತಾಳೆ. ದಾಸಿಯರನ್ನೆಲ್ಲ ಕರೆಸಿ ಹೇಳ್ತಾಳೆ, ನನ್ನ ಅತ್ತೆಯಾಗಿರುವಂಥ ಮೈನಾವತಿಯ ಒಂದು ಕೆಟ್ಟ ವಿಚಾರವನ್ನ ಎಲ್ಲರಲ್ಲಿ ದಾಸಿಯರ ಮುಂದೆ ಹೇಳ್ತೊಡಗ್ತಾಳೆ. ಆಗ ದಾಸಿಯರಿಗೂ ಸಹ ಭಯ ಆಗ್ತದೆ. ಯಾವ ರೀತಿಯಿಂದ ಯೋಚಿಸಿದ್ರು ಏನೂ ಸೂಚಿಸದೆ ಎಲ್ಲರೂ ದುಃಖಿತರಾಗ್ತಾರೆ. ಕೊನೆಗೆ ಪಟ್ಟದ ಅರಸಿಯಾಗಿರುವಂಥ ಲುಮಾವತಿ ಒಂದು ಉಪಾಯ ಹೂಡ್ತಾಳೆ. ಹೇಗಾದರೂ ಮಾಡಿ ತನ್ನ ಅತ್ತೆಯಾಗಿರುವಂಥ ಮೈನಾವತಿಯ ಮೇಲೆ ಜಾರತನದ ಅಪವಾದವನ್ನು ಹೊರಿಸಿ ಎಂಥ ಕೆಟ್ಟ ಆಲೋಚನೆ ಮಾಡ್ತಾಳೆ ಲುಮಾವತಿ. ಸದ್ಗುರುವಿನ ದಾಸಿಯಾಗಿ ಸೇವೆ ಮಾಡಿರ್ತಕ್ಕಂಥ, ಪರಮ ಶಿಷ್ಯಳೆನಿಸಿಕೊಂಡಿರ್ತಕ್ಕಂಥ ಮೈನಾವತಿಯ ದ ಮೈನಾವತಿಯ ಮೇಲೆ ಸೊಸೆಯಾಗಿರುವಂಥ ಲುಮಾವತಿ ಜಾರತನದ ಅಪವಾದವನ್ನು ಹೊರಸಿ ಹೊರಸ್ತಾಳೆ. ನಮಗುಂಟಾಗ್ತಕ್ಕಂಥ ಅಪಾಯವನ್ನು ನಿವಾರಿಸಿಕೊಳ್ಬೇಕು, ಆದರೆ ಆಕೆಯ ಮೇಲೆ ಜಾರತನದ ಅಪವಾದವನ್ನು ಹೊರಸಬೇಕು ಅಂತ ತೀರ್ಮಾನ ಮಾಡ್ತಾಳೆ. ಮೊದಲಿನಿಂದಲೂ ಸಹ ಜಾಲಂಧರನಾಥನಿಗೆ ಮತ್ತು ಮೈನಾವತಿಗೆ ಒಂದು ಒಳ್ಳೆಯ ಸಂಬಂಧ, ಗುರು ಶಿಷ್ಯರ ಸಂಬಂಧ ಇದೆ ಅನ್ನೋದು ಜಗಜ್ಜಾಹಿರವಾಗಿತ್ತು. ಈ ವಿಚಾರ ಎಲ್ಲರಿಗೂ ತಿಳಿದಿರುವಂಥ ವಿಷಯ. ಅಲ್ಲದೆ ಮಗನಾದಂಥ ಗೋಪಿಚಂದ್ರನನ್ನ ಕಾಡಿಗೆ ಕಳಿಸಿ ಆ ಯೋಗಿಯನ್ನೇ ಸಿಂಹಾಸನದ ಮೇಲೆ ಕೂಡಿಸಿ ತಾನು ರಾಣಿ ಹಂಗ ಮೆರಿಬೇಕು ಅಂತ ಇಚ್ಛೆ ನಮ್ಮತ್ತೆ ಮೈನಾವತಿ ಒಳಗಿದೆ ಅಂತ ಹೇಳಿ ಬಿಂಬಿಸ್ತಾಳೆ, ಎಲ್ಲ ಕಡೆ ಪ್ರಚಾರ ಮಾಡ್ತಾಳೆ. ಯೋಗಿಯನ್ನ ರಾಜನನ್ನಾಗಿ ಮಾಡಿ ತಾನು ರಾಣಿಯಾಗಿ ಮೆರಿಬೇಕಂತೇಳಿ ಹಿಂಗ ವಿಚಾರ ಮಾಡ್ಯಾಳ. ಇಂಥ ಒಂದು ಕೆಟ್ಟ ಆಲೋಚನೆ, ದುರಾಲೋಚನೆ, ಇಚ್ಛೆ ನಮ್ಮ ಅತ್ತೆಯ ಮನದಲ್ಲದ ಅಂಥೇಳಿ ಅಪಪ್ರಚಾರ ಮಾಡ್ತಾಳೆ ಸೊಸೆ ಲುಮಾವತಿ. ರಾಜ ಅಂತಃಪುರಕ್ಕೆ ಬಂದ ಕೂಡಲೇ ಎಲ್ಲವನ್ನ ನಿಜ ಅನ್ನುವಂಗ ನಟಿಸಿ ಹೇಳಿ ತನ್ನ ಜಾಣತನವನ್ನು ಪ್ರದರ್ಶಿಸಿ ತನ್ನ ಕಾರ್ಯ ಏನೈತೆ ಅದನ್ನು ಸಾಧಿಸಬೇಕಂತೇಳಿ ನಿರ್ಧಾರ ಮಾಡ್ತಾಳೆ ಲುಮಾವತಿ. ಆಕೆಯ ಮಾತಿಗೆ ಮರುಳಾಗಿ ರಾಜನ ಮುಂದೆ ಮೈನಾವತಿ ಹಾಗೂ ಜಾಲಂಧರನ ಸಂಬಂಧವನ್ನ, ಕೆಟ್ಟ ವಿಚಾರವನ್ನ, ಜಾರತನದ ವಿಚಾರವನ್ನ ಹೇಳಲಿಕ್ಕೆ ಸಿದ್ಧರಾಗಿರ್ತಕ್ಕಂಥ ಸೇವಕಿಯರು ರಾಜನಲ್ಲಿ ಎಲ್ಲವನ್ನ ಖರೆ ಅನ್ನುವಂಗ ನಿಜವಿರುವಂತೆ ನಟಿಸಿ ರಾಜನ ಮುಂದೆ ಹೇಳ್ತಾರೆ. ಗೋಪಿಚಂದನ ಅದನ್ನೆಲ್ಲವನ್ನ ಆಲಿಸ್ತಾನೆ. ಅವರೆಲ್ಲರ ಮಾತನ್ನ ಕೇಳಿರ್ತಕ್ಕಂಥ ಗೋಪಿಚಂದನ ಅಂತಾನೆ, ಆಗಲಿ, ಒಳ್ಳೆಯದು, ನಾನು ಆ ಯೋಗಿಯನ್ನ ಈ ಕ್ಷಣ ಎಳೆದು ತರ್ತೇನೆ, ಅವನಿಗೆ ತಕ್ಕ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಆ ದಾಸಿಯರಿಗೆ, ಲುಮಾವತಿಗೆ ಒಂದು ಭರವಸೆಯನ್ನು ಕೊಡ್ತಾನೆ ಗೋಪಿಚಂದ. ಮರುದಿವಸ ಜಾಲಂಧರ ಯೋಗಿಯನ್ನ ರಾಜ ಗೋಪಿಚಂದನ ಇದ್ದವ ತನ್ನ ಅರಮನೆಗೆ, ಆಸ್ಥಾನಕ್ಕೆ ಕರೆಸಿಕೊಳ್ತಾನೆ. ಜಾಲಂಧರನನ್ನ ನೋಡಿದ ತಕ್ಷಣ ಗೋಪಿಚಂದನ ಮನದಲ್ಲೇ ಕ್ರೋಧಗೊಳ್ತಾನೆ. ಈ ರಾಜ ಕ್ರೋಧಗೊಳ್ಳುವುದನ್ನ ಎಲ್ಲವನ್ನ ಅಂತರ್ಗತ ಜ್ಞಾನಿ ಆತ ಜಾಲಂಧರನಾಥ. ರಾಜನ ಕೋಪಕ್ಕೆ ಕಾರಣವೇನು? ರಾಜನ ಈ ಸ್ಥಿತಿಗೆ ಕಾರಣ ಏನು? ಯಾಕಿಷ್ಟು ಸಿಟ್ಟಿಗೆ ಬಂದಾನ ರಾಜ ನನ್ನ ಮೇಲೆ ಅಂಥೇಳಿ ಅರಿತಿರುವಂಥ ಜಾಲಂಧರನಾಥ ತನ್ನ ದಿವ್ಯ ಜ್ಞಾನ ದೃಷ್ಟಿಯಿಂದ ಈ ಎಲ್ಲ ವಿಚಾರಗಳನ್ನು ಅರಿತಿದ್ದ.
ಆತನು ಧೈರ್ಯದಿಂದ, ಜಾಲಂಧರನಾಥ ಒಳ್ಳೆ ಧೈರ್ಯದಿಂದ ರಾಜ ಗೋಪಿಚಂದನನ ಮುಂದೆ ಬಂದು ನಿಲ್ತಾನೆ. ಆಗ ರಾಜ ಸೂಚನೆ ಕೊಡ್ತಾನೆ, ಜಾಲಂಧರನಾಥನ ಭಟರು ರಾಜವಾಡೆ ಹಿಂಭಾಗಕ್ಕೆ ಕರೆದೊಯ್ತಾರೆ. ಆ ಸ್ಥಳದೊಳಗೆ ಒಂದು ದೊಡ್ಡ ಗುಂಡಿ ಗುಂಡಿಯನ್ನು ತೋಡಲಾಗಿತ್ತು. ಆ ಗುಂಡಿಯನ್ನು ಯಾಕೆ ತೋಡಲಾಗಿತ್ತು ಅಂತಂದ್ರೆ, ರಾಜನ ಆಸ್ಥಾನದಲ್ಲಿ ನೂರಾರು ಸಾವಿರಾರು ಕುದುರೆಗಳು, ಆ ಕುದುರೆಗಳ ಮಲಮೂತ್ರಗಳನ್ನು, ಸೆಗಣಿಗಳನ್ನು, ಹೊಲಸು ಪದಾರ್ಥಗಳನ್ನು ಆ ನೂರಾರು ಅಡಿ ಆಳವಿರುವಂಥ ಆ ಗುಂಡಿ ಒಳಗೆ ಚೆಲ್ತಾ ಇದ್ರು. ಆ ಹೊಂಡ ಇನ್ನೂ ತುಂಬಿರಲಿಲ್ಲ. ಆ ರಾಜನ ಪ್ರಧಾನಿ ಇದ್ದವ ರಾಜನ ಸೂಚನೆ ಮೇರೆಗೆ ಜಾಲಂಧರನಾಥನನ್ನ ಆ ಹೊಲಸು ಹೊಂಡದ ಸಮ ಸಮೀಪಕ್ಕೆ ಕರೆದೊಯ್ತಾನೆ. ಜಾಲಂಧರನಿಗೆ ತನ್ನಗೆ ಉಂಟಾಗ್ತಕ್ಕಂಥ ಅಪಾಯದ ಬಗ್ಗೆ ಅರಿವಿಲ್ಲ. ಆ ರಾಜಭಟರು ಪ್ರಧಾನಿ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ರು ಅಲ್ಲಿಗೆ ಧಾವಿಸ್ತಾ ಇದ್ದ. ಜಾಲಂಧರನಾಥ ಬರ್ತಾ ಇದ್ದ. ಪ್ರಧಾನಿ ಇದ್ದವ ಜಾಲಂಧರನೊಡನೆ ಮಾತನಾಡುತ್ತಾ ಮಾತನಾಡುತ್ತಾ ಒಮ್ಮಿಂದೊಮ್ಮೆಲೆ ದಿಢೀರನೆ ಆ ಪ್ರಧಾನಿ ಇದ್ದವ ಜಾಲಂಧರನಾಥನನ್ನ ಆ ಮಲಮೂತ್ರಾದಿಗಳಿಂದ ಕೂಡಿರ್ತಕ್ಕಂಥ ನೂರಾರು ಅಡಿ ಆಳವಾಗಿರ್ತಕ್ಕಂಥ ಆ ಹೊಲಸು ಹೊಂಡದಲ್ಲಿ ನೂಕಿಬಿಟ್ಟ. ಅಷ್ಟರೊಳಗ ಅಷ್ಟರೊಳಗೆ ಏನಾಯ್ತು ಅಂದ್ರೆ ಹತ್ತಿಪ್ಪತ್ತು ಜನ ಆ ಕುದುರೆಗಳನ್ನು ರಕ್ಷಿಸ್ತಕ್ಕಂಥ ಆಳುಗಳಿದ್ದವರು ಆ ಮಲಮೂತ್ರಾದಿಗಳ ಹೊಲಸು ತಂದು ಆ ಗುಂಡಿ ಒಳಗೆ ಚೆಲ್ಲಿದ್ರು, ಅವನನ್ನು ಮುಚ್ಚಿಬಿಟ್ರು. ನೂರಾರು ಅಡಿ ಆಳವಿರುವಂಥ ಹೊಂಡದೊಳಗ ಈಗ ಜಾಲಂಧರನಾಥ. ಆ ಜಾಲಂಧರನಾಥನ ಮೇಲೆ ಮತ್ತೆ ಸೆಗಣಿಯನ್ನ, ಹೊಲಸು ಪದಾರ್ಥಗಳನ್ನ, ಆ ಕುದುರೆಗಳ ಮಲಮೂತ್ರಗಳನ್ನ ತಂದು ಗುಂಡಿ ಒಳಗೆ ಹಾಕಿ ಮುಚ್ಚಿಬಿಟ್ರು. ಪ್ರಧಾನಿ ಇದ್ದವ ಬಂದ ರಾಜನಿಗೆ ಎಲ್ಲ ಸಂಗತಿ ತಿಳಿಸಿದ. ಜಾಲಂಧರನಾಥನನ್ನ ಹೊಂಡದೊಳಗೆ ಮುಚ್ಚಿ ಬಂದೀವಿ ಅಂತ ಹೇಳ್ದ. ರಾಜನಿಗೆ ಬಹಳ ಸಂತೋಷ ಆಯ್ತು. ನಗಲಿಕ್ಕೆ ಪ್ರಾರಂಭ ಮಾಡಿದ. ಪ್ರಧಾನಿಗೆ, ರಾಜಭಟರಿಗೆ ಒಂದು ಧನ್ಯವಾದಗಳನ್ನು ವ್ಯಕ್ತ ಮಾಡಿದ. ರಾಜ ಇದ್ದವನು ನಕ್ಕೋತ ನಕ್ಕೋತ ತನ್ನ ಹದಿನಾರು ನಾರಿಯರ ಅಂತಃಪುರದೊಳಗೆ ಹೋಗಿ ಸಂತೋಷವನ್ನು ಹಂಚಿಕೊಂಡ. ರಾಜ ದರ್ಬಾರಿಗೆ ಬಂದ. ಜಾಲಂಧರನನ್ನ ಆಳದಲ್ಲಿ ತಳ್ಳಿರ್ತಕ್ಕಂಥ ವಿಚಾರ ಯಾರಿಗೂ ತಿಳಿಸಲಿಲ್ಲ. ರಾಜ ಹಾಗೂ ಪ್ರಧಾನಿ ಮತ್ತು ಅಲ್ಲಿ ಆ ಸಮಯದೊಳಗ ಇರುವಂಥ ಕುದುರೆಗಳನ್ನು ರಕ್ಷಿಸುವಂಥ ಆಳುಗಳಿಗೆ ಮಾತ್ರ ಈ ವಿಚಾರ ತಿಳಿದಿತ್ತು.
ಜಾಲಂಧರನ ಕುರಿತು ಅಪವಾದ ಹೊರಿಸಿರುವಂಥ ಗೋಪಿಚಂದನನ ಸತಿಯಾದಂಥ ರಾಣಿಯಾದಂಥ ಲುಮಾವತಿಗೂ ಸಹ ಈ ವಿಷಯವನ್ನು ತಿಳಿಸಿರಲಿಲ್ಲ. ಮರುದಿವಸ ನಗರದ ತುಂಬ ಜಾಲಂಧರನನ್ನ ಹುಡುಕ್ತಾರೆ. ಜಾಲಂಧರ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಆ ಕಡೆ ಈ ಕಡೆ ಹುಡುಕಾಡ್ತಾರೆ. ಜಾಲಂಧರ ಕಾಣೆಯಾದ. ಜಾಲಂಧರ ಈ ಪ್ರದೇಶವನ್ನ, ಈ ಅರಮನೆಯನ್ನ, ಈ ರಾಜವನ್ನ ಬಿಟ್ಟು ಎಲ್ಲೋ ಹೋದ ಅಂತೇಳಿ ಸುದ್ದಿ ಮಾಡ್ತಾರೆ. ಎಲ್ಲರ ಬಾಯಿಯೊಳಗೂ ಸಹ ಜಾಲಂಧರ ಕಣ್ಮರೆಯಾದ, ಕಣ್ಮರೆಯಾದ ಅನ್ನುವಂಥ ಸುದ್ದಿನೇ ಹಬ್ಬಿತ್ತು. ಜಾಲಂಧರನ ಕಣ್ಮರೆಯ ವಿಚಾರವು ಓರ್ವ ದಾಸಿಯ ಮೂಲಕ, ಓರ್ವ ದಾಸಿ ಇದ್ದಕ್ಕೆ ಮೈನಾವತಿ ದೇವಿಗೆ ತಿಳಿಸ್ತಾಳೆ. ಇಷ್ಟು ಗೊತ್ತಾದ ತಕ್ಷಣ ಮೈನಾವತಿಗೆ ಬಹಳ ದುಃಖವಾಗ್ತದೆ. ಬಹಳ ರೋಧಿಸ್ತಾಳೆ, ಅಳ್ತಾಳೆ, ಕಣ್ಣೀರು ಬರ್ತವೆ. ಯಾರಿಗೆ? ಮೈನಾವತಿಗೆ. ತನಗೆ ಸುಜ್ಞಾನವನ್ನು ಬೋಧಿಸಿರ್ತಕ್ಕಂಥ ಸದ್ಗುರುವನ್ನು ಹಂಬಲಿಸುತ್ತಾ ದುಃಖ ಮಾಡ್ತಾಳೆ. ತನ್ನ ಪುತ್ರನನ್ನ ಜ್ಞಾನವಂತನನ್ನಾಗಿ ಮಾಡಬೇಕನ್ನುವಂಥ ಏನು ಆಸೆ ಗೋಪುರ ಇತ್ತೋ ಆ ಕನಸಿನ ಗೋಪುರ ಕಳಚಿ ಬಿತ್ತು. ಮೈನಾವತಿಯು ತನ್ನ ಗುರು ಕರುಣೆಯನ್ನ, ಗುರುವಿನ ಅನುಗ್ರಹವನ್ನ ನೆನೆದು ನೆನೆದು ದುಃಖ ಮಾಡ್ತಾಳೆ. ಜಾಲಂಧರನಾಥ ಕಣ್ಮರೆಯಾದುದಕ್ಕೆ ಅರಮನೆಯಲ್ಲಿರ್ತಕ್ಕಂಥ ಮೈನಾವತಿಯ ಸೊಸೆಯರೆಲ್ಲರೂ ಬಹಳ ಸಂತೋಷ ಹೊಂದುತ್ತಾರೆ, ಬಹಳ ಖುಷಿ ವ್ಯಕ್ತ ಮಾಡ್ತಾರೆ. ಇನ್ನು ಮುಂದೆ ನಮಗೆ ಜಾಲಂಧರನಿಂದ ನಮ್ಮ ಬಾಳಿನೊಳಗ ಯಾವ ಅವಘಡವೂ ಸಂಭವಿಸಲಿಕ್ಕೆ ಸಾಧ್ಯವಿಲ್ಲ, ಅದೆಲ್ಲ ತಪ್ಪಿ ಹೋಯಿತು ಅಂತೇಳಿ ಸಂತೋಷಪಟ್ಟು ನಲದಾಡ್ತಾರೆ. ಆದರೆ ತ್ರಿಕಾಲಜ್ಞಾನಿ, ಬ್ರಹ್ಮಜ್ಞಾನಿ, ಯೋಗಜ್ಞಾನಿ ಆದಂಥ ಜಾಲಂಧರ ಮಲಮೂತ್ರಗಳಿಂದ ಯುಕ್ತವಾದಂಥ ಆಳವಾದಂಥ ಹೊಂಡದಲ್ಲಿ ಬಿದ್ದು ಯಾವ ರೀತಿಯಲ್ಲಿಯೂ ಸಹ ಒಂದಿಷ್ಟು ಸಂಕಟ ಪಡಲಿಲ್ಲ. ಅಲ್ಲೇ ವಜ್ರಾಸನ ಹಾಕಿ ಕುಳಿತು ಆಕಾಶಾಸ್ತ್ರದ ಯೋಜನೆಯನ್ನು ಸಾಧಿಸಿ ವಜ್ರಾಸ್ತ್ರ ಮಂತ್ರಗಳ ಮಹಿಮೆಯಿಂದ ಆ ಒಂದು ಹೊಲಸು ಮಲಮೂತ್ರಗಳಿಂದ, ಕುದುರೆಗಳ ಮಲಮೂತ್ರಗಳಿಂದ ತುಂಬಿರುವಂಥ ನೂರಾರು ಅಡಿ ಆಳದ ಹೊಂಡದಲ್ಲಿ ನಿರ್ಭಯನಾಗಿ ತಪಸ್ಸನ್ನು ಆಚರಿಸ್ತಾ ಇದ್ದ ಪುಣ್ಯಾತ್ಮರೇ. ಅಂಥ ಜಾಲಂಧರನಾಥನನ್ನ ಯಾವ ರೀತಿಯಾಗಿ ಮುಂದೆ ಅವನ ಗುರುಗಳು, ಅವನ ಶಿಷ್ಯ ವೃಂದ ಯಾವ ರೀತಿಯಾಗಿ ಅವನನ್ನು ಹುಡುಕ್ತಾರೆ, ಯಾವ ರೀತಿಯಾಗಿ ಶೋಧಿಸ್ತಾರೆ, ಬಹಳ ಮಹತ್ವಪೂರ್ಣವಾದಂಥ ವಿಚಾರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋದದ ಪುಣ್ಯಾತ್ಮರೇ. ಇಂಥ ಜಾಲಂಧರನಾಥನ ಮಹಿಮೆ ಆ ಪಟ್ಟದ ರಾಣಿ ಲುಮಾವತಿ ಮಾಡಿರುವಂಥ ಮೋಸದಿಂದ ಜಾಲಂಧರನಾಥನಿಗೆ ಎಂಥ ಸ್ಥಿತಿ ಬಂತು ಅನ್ನೋದನ್ನು ತಾವೆಲ್ಲ ತಿಳ್ಕೊಳ್ಬೇಕು, ಅರಿತುಕೊಳ್ಬೇಕು. ಸದ್ಗುರುಗಳಿಗೆ ಇಂಥ ಮೋಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸಮಾಜದೊಳಗೆ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಅರಿತುಕೊಳ್ಬೇಕು. ಅಂಥ ನವನಾಥರು ಈ ನಾಡಿಗೆ ಎಂಥ ಕಷ್ಟಗಳು ಬಂದರೂ, ನೋವು ಬಂದರೂ, ಎಂಥ ಸಮಸ್ಯೆಗಳು ಬಂದರೂ ಸಹ ಅದನ್ನು ಎದುರಿಸುವಂಥ ಸಾಮರ್ಥ್ಯ ನವನಾಥರು ಯಾವ ರೀತಿಯಾಗಿ ಬೆಳೆಸಿಕೊಂಡಿದ್ರು ಅನ್ನೋದನ್ನು ನಾವು ನೀವೆಲ್ಲ ಅರ್ಥೈಸಿಕೊಳ್ಬೇಕು. ತಾವೆಲ್ಲ ಭಕ್ತಿ ಇಟ್ಟು ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನಮಸ್ಕಾರಗಳು. ಓಂ ಶಾಂತಿ.